ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಹೇಳ್ರಿ ಸರ್.
ಓಮಿನಿ ಗಾಡಿ.
ಹಾಂ, ಹ್ಞೂ ಸರ್. ಸರ್, ಬಿಡೀನಿ ಸರ್.
ಮಾಡಲ್ ಎಷ್ಟು ಗಾಡಿ?
ಅದು 93 ಸರ್ ಅದು.
93?
ಹ್ಞೂ ಸರ್, 93 ಸರ್ ಮಾಡಲ್.
1993ನಾ?
ಹೌದು ಸರ್, ಹೌದು ಸರ್.
ಓನರ್ ಎಷ್ಟಾಗಿದ್ರಣ್ಣ?
ಈಗ ನಮ್ಮ ಸೆಕೆಂಡ್ ಐದು ಅನ್ನೋದು ಸರ್.
ನೀವು ಐದನೇ ಓನರು?
ಹೌದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ ಸರ್, ಆ ಪೇಪರ್ ಲ್ಯಾಪ್ಸ್ ಆಗ್ಯಾವ ಸರ್ ಅವು.
ಲ್ಯಾಪ್ಸ್ ಇದೆಯಾ?
ಹ್ಞೂ ಸರ್, ಲ್ಯಾಪ್ಸ್ ಇದೆ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಇಲ್ಲ ಸರ್, ಅವರ ಮಾಡಿಸಿ ಸರ್, ತಗೊಂಡಾರೆ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಅದು 80 ಚಿಲ್ಲರೆ ಆದಮೇಲೆ ಅದು ಮೀಟ್ರ್ ನಿಂತೈತೆ ಸರ್ ಅದು.
ಹೌದಾ?
ಹೌದು ಸರ್.
Tyre condition?
ಹಾಂ.
ಟೈರ್?
ಸೂಪರ್ ಇದೆ ಸರ್ ಅದು.
ಟೈರ್?
ಹಾಂ, ಟೈರ್ ಹಾಕಿ ಈಗ ಮತ್ತೊಂದು ಇನ್ನೊಂದು ಅಲ್ಲಿ ಒಂದು 6 ತಿಂಗಳಾಗೈತೆ ಸರ್ ಇನ್ನು.
ಹ್ಞೂ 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 LPG ಯಾವುದು ಇದೆ ಗಾಡಿ?
ಹ್ಞೂ ಸರ್. ಹಾಂ ಸರ್, ಪೆಟ್ರೋಲ ಜಾಸ್ತಿ ಐತಿ ಸರ್.
LPG.
ಹ್ಞೂ ಸರ್, ಅಂದ್ರೆ ನಾನು ಪೆಟ್ರೋಲ್ ಹಾಕಿಲ್ಲ ಸರ್, ಮತ್ತು 2 ವರ್ಷ ಆಗೈತೆ ಸರ್.
ಹ್ಞೂ ಹ್ಞೂ ಹ್ಞೂ
ಪೆಟ್ರೋಲ್ ಹಾಕಿಲ್ಲ ಸರ್ ನಾನು.
Okay okay location?
ಗ್ಯಾಸ್ಗೆ ಚಾಲು ಆಕೈತೆ ಸರ್ ಗಾಡಿ ನಂದು.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಸರ್, ಅದು ಹಗರಿಬೊಮ್ಮನಹಳ್ಳಿ ತಾಲೂಕು ಸರ್.
ಅಗ್ರಿ ಬೊಮ್ಮನಹಳ್ಳಿ.
ಹ್ಞೂ ಸರ್.
ಡೆಂಟು ಕ್ರಾಚಸ್ ಏನಾದ್ರು ಇದೆಯಾ ಗಾಡಿ?
ಸರ್?
ಡೆಂಟು ಕ್ರಾಚಸ್, ರೆಸ್ಟ್ ಏನಾದ್ರು ಇದೆಯಾ?
ಹಾಂ, ಸ್ವಲ್ಪ ಸ್ವಲ್ಪ ಐತೆ ಸರ್, ಸ್ವಲ್ಪ ಸ್ವಲ್ಪ ಐತೆ ಸರ್, ಮಾಮೂಲಿ ಐತೆ ಸರ್.
ಎಲ್ಲಿ ಲೊಕೇಶನ್ ಗಾಡಿ ಇರೋದು? ಬೊಮ್ಮನಹಳ್ಳಿನ?
ಹಾಂ, ಹ್ಞೂ ಸರ್.
ಅಗ್ರಿ ಬೊಮ್ಮನಹಳ್ಳಿ.
ಹ್ಞೂ ಸರ್, ಹಗರಿಬೊಮ್ಮನಹಳ್ಳಿ ತಾಲೂಕು ಸರ್, ಸೀಗನಹಳ್ಳಿ ಅಂತಂದು ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಅದು ಗಾಡಿ ರೇಟ್ 65,000 ಹೇಳ್ತೀನಿ ಸರ್.
65,000 ಹೇಳ್ತಿದ್ದೀರಾ?
ಹಾಂ ಸರ್.
ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ?
ಸರ್, ಈಗ ಅದ ಫೈನಲ್ ಸರ್. ಈಗ ಸರ್, ಒಂದು ಬೈಕ್ ಬರಂಗಿಲ್ಲಲ್ಲ ಸರ್ ಆ ರೇಟಿಗೆ.
ಹ್ಞೂ, ಇದು ಮಾಡಲ್ 93 ಅಲ್ಲ?
ಹ್ಞೂ ಸರ್. ಅದ್ರಾಗ ಸರ್, ಅದು ನಮ್ದೇನು ಅದೇನು ಹಳೆ ಇಂಜನ್ ಅಲ್ಲ ಸರ್.
ಹ್ಞೂ ಹ್ಞೂ
ಸೂಪರ್ ಇದೆ ಸರ್. ಯಾಕಂದ್ರೆ ಅದು ನಮ್ಮದು ಆ ಗ್ಯಾಸ್ಗೆ ಚಾಲು ಆಕೈತೆ ನೋಡಿ ಸರ್ ಅದು.
ಹ್ಞೂ ಹ್ಞೂ 65,000 ಫೈನಲ್ಲ?
ಹಾಂ ಸರ್. ಹ್ಞೂ ಸರ್.
ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಒಂದು 65,000ಕ್ಕೆ ಮಾಡಿಕೊಡಿ.
ಹ್ಞೂ.
Thank you.
Sir, ಆಯ್ತು sir, okay sir, okay sir.